ಹಾರೋಹಳ್ಳಿ ತಾಲೂಕಿನಲ್ಲಿ ಬಹುಕೋಟಿ ಕಾಮಗಾರಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಸೋಮವಾರ ಪಟ್ಟಣದ ಚಾಮುಂಡೇಶ್ವರಿ ದೇವಾಲಯದ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶಾಸಕ ಇಕ್ಬಾಲ್ ಹುಸೇನ್, ಕರ್ನಾಟಕ ಕಾವೇರಿ ನೀರು ಸರಬರಾಜು ಅಮೃತ್ ಟೂ ಪಾಯಿಂಟ್ ಜೀರೋ ಅನುದಾನದಡಿ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂವತ್ತೆರಡು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಈ ದಿನ ಶಂಕುಸ್ಥಾಪನೆ ಮಾಡಲಾಗುತ್ತಿದ್ದು, ಜೊತೆಗೆ ರಸ್ತೆ ಅಭಿವೃದ್ಧಿ, ಕೆರೆ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಲಾಗಿದೆ. ಹಿಂದೆ ಈ ಕ್ಷೇತ್ರದಲ್ಲಿ ಗೆದ್ದಿದ್ದ ನಾಯಕರು ಹಾರೋಹಳ್ಳಿ ಪಟ್ಟಣವನ್ನು ಕಡೆಗಣಿಸಿದ್ದರು ಎಂದು ತಿಳಿಸಿದರು. ಈ ವೇಳೆ ಮಾತನಾಡಿದ ವಿಧಾನಸಭಾ ಸದಸ್ಯ ಎಸ್ ರವಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯಗಳು ಹೆಚ್ಚಾಗಿದ್ದು, ಹಿಂದೆ ದೇವೇಗೌಡರ ಕುಟುಂಬ ಈ ಭಾಗದಲ್ಲಿ ಗೆದ್ದಿದ್ದರು. ಬಡವರಿಗೆ ಒಂದು ಮನೆಯನ್ನು ನೀಡಲಿಲ್ಲ, ಕುಡಿಯುವ ನೀರಿನ ಸೌಕರ್ಯ ಮಾಡಲಿಲ್ಲ, ಪ್ರಸಿದ್ಧ ಚಾಮುಂಡೇಶ್ವರಿ ದೇವಾಲಯಕ್ಕೂ ಅನುದಾನ ನೀಡಲಿಲ್ಲ. ನಮ್ಮ ನಾಯಕರಾದ ಡಿಕೆ ಶಿವಕುಮಾರ್ ಮತ್ತು ಡಿಕೆ ಸುರೇಶ್ ಅವರ ಪ್ರಯತ್ನ ಹಾಗೂ ಈ ಭಾಗದ ಶಾಸಕ ಇಕ್ಬಾಲ್ ಹುಸೇನ್ ರವರ ಆಸಕ್ತಿಯಿಂದ ಹಾರೋಹಳ್ಳಿ ಪಟ್ಟಣ ಅಭಿವೃದ್ಧಿ ಹೊಂದುತ್ತಿದೆ ಎಂದು ತಿಳಿಸಿದರು. ಈ ವೇಳೆ ಕೆಪಿಎಸ್ ಶಾಲಾ ಕಟ್ಟಡ ಹಾಗೂ ಇಂದಿರಾ ಕ್ಯಾಂಟೀನ್ಗಳ ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಕರ್ನಾಟಕ ಕಾವೇರಿ ಸರಬರಾಜು ಮಂಡಳಿ ಮತ್ತು ಕೆಪಿಟಿಸಿಎಲ್ ವತಿಯಿಂದ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ D S Bhujangaiah, H K Nagaraj, Maralawadi Ramakrishna, Congress block ಅಧ್ಯಕ್ಷ ಕೆಟಿ ಶಿವಮಾದಯ್ಯ, ಬೋಮೂಲ್ ಅಧ್ಯಕ್ಷ ಎಚ್ ಎನ್ ಹರೀಶ್ ಕುಮಾರ್, ಕೋಟೆ ಸೋಮಣ್ಣ, ರುದ್ರೇಶ್, ಬಾಲಾಜಿ, ಪುರುಷೋತ್ತಮ್, ಪ್ರಶಾಂತ್ ಸೇರಿದಂತೆ ಹಾರೋಹಳ್ಳಿ ಮತ್ತು ಮರಳವಾಡಿ ಭಾಗದ ಕಾಂಗ್ರೆಸ್ ಮುಖಂಡರು ಹಾಗೂ ಸರ್ಕಾರದ ಹಲವು ಇಲಾಖೆಗಳ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಆ ಒಂದು ವಿಷಯದಲ್ಲಿ ಇವತ್ತು ಒಂದು ಒಳ್ಳೆ ಉತ್ತಮವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಬೇಕು ಅಂತೇಳಿ ವಿಶೇಷ ಆಹ್ವಾನಿತರಾಗಿ ಡಿ ಕೆ ಸುರೇಶ್ ಅವರು, ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಯಾಕಂತಂದ್ರೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ಚಾಲನೆ ಮತ್ತು ಪ್ರೇರಣೆಯನ್ನ ಕೊಟ್ಟಂತವರು ನಮ್ಮತಕ್ಕಂಥ ಕಾರ್ಯಕ್ರಮಗಳನ್ನ ತಲುಪಿಸಿದ್ರೆ ಸಾಕು ಅಂತಕ್ಕಂಥ ದೆಸೆಯಲ್ಲಿ ಅವರು ಒಂದು ತಮ್ಮೆಲ್ರಿಗೂ ಶುಭಾಶಯಗಳು.
ಬರಬೇಕು, ಈ ಕಾರ್ಯಕ್ರಮ ನೀವು ಕೊಟ್ಟಂತ ಕಾರ್ಯಕ್ರಮ ಇದು, ನೀವು ಬರಬೇಕಂತೇಳಿ. ಇಲ್ಲ, ಸರ್ಕಾರಿ ಕಾರ್ಯಕ್ರಮ, ನಾನು ಬರೋಕೆ ಬೇಡ ಅಂಥೇಳಿ ಅವರು ನನಗೆ ಹನ್ನೆರಡುವರೆಲ್ಲಿ ಹೇಳಿದ್ರು. ನಾನು ಸುಮಾರು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಗಂಟೆ ಅವರ ಮನೆ ಬಾಗಿಲು ಹೋಗಿ ಅವ್ರ ಹತ್ರ ಕೂತಿದ್ದೆ. ಇಲ್ಲ, ತಾವು ಬರಬೇಕು ಈ ಕಾರ್ಯಕ್ರಮಕ್ಕೆ ಅಂತೇಳಿ. ಸರ್ಕಾರಿ ಕಾರ್ಯಕ್ರಮ ಆದ್ರಿಂದ ನಾನು ಬರೋದು ಸರಿ ಇಲ್ಲ, ದಯವಿಟ್ಟು ನೀನು ಮತ್ತು ಎಮ್ ಎಲ್ ಸಿ ಅವರು ಹೋಗಿ ಈ ಕಾರ್ಯಕ್ರಮ ಮುಖಂಡರುಗಳೆಲ್ಲ ಸೇರಿಸಿ ಇವತ್ತು ಕಾರ್ಯಕ್ರಮವನ್ನು ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ತಡವಾಗಿ ಬಂದಿದ್ದೇನೆ. ತಮಗೆಲ್ಲ ಗೊತ್ತಿದೆ, ಸುಮಾರು ನಲವತ್ತು ನಲವತ್ತೈದು ವರ್ಷಗಳಿಂದ ನಮಗೆ ಈ ಭಾಗದಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷದ ಶಾಸಕರು ಇರಲಿಲ್ಲ.
ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಚುನಾವಣೆ ಸಂದರ್ಭದಲ್ಲಿ ಇದೇ ಹಾರೋಹಳ್ಳಿ ಸರ್ಕಲ್ನಲ್ಲಿ ನನ್ನ ಕೈಯನ್ನ ಎತ್ತಿ ನಿಮ್ಮಲ್ಲಿ ಮತಯಾಚನೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಹೇಳಿದ್ರು, ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ ಇಕ್ಬಾಲ್ ಅಲ್ಲ ಕ್ಯಾಂಡಿಡೇಟು, ನಾನು ಇಲ್ಲಿ ಅಭ್ಯರ್ಥಿ, ನಾನು ನನಗೆ ನೀವೆಲ್ಲರೂ ಕೂಡ ಓಟನ್ನ ಕೊಡಬೇಕು, ನಾನು ಎಲ್ಲ ರೀತಿಯಾದಂಥ ಜವಾಬ್ದಾರಿಯನ್ನ ತಗೊಳ್ತೇನೆ. ಇಕ್ಬಾಲ್ ಒಬ್ಬ ಡಮ್ಮಿ ಕ್ಯಾಂಡಿಡೇಟು, ನೀವು ಅವರನ್ನ ನೋಡಿ ಓಟ್ ಕೊಡ್ಬೇಡಿ, ನನ್ನನ್ನ ನೋಡಿ ಓಟ್ ಕೊಡಿ ಅಂತ ಹೇಳಿದ್ರು. ನೀವು ಮರ್ತಿದ್ದೀರೇನೋ ಗೊತ್ತಿಲ್ಲ. ಆ ಒಂದು.
RAJ NEWS ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.